ಅದು ಬಾಳ ಉದ್ದ ಆಕತ್ತ, ಕಟ್ ಮಾಡಿ ಇಟ್ಟ ಹಾಕಿನಂತ ಹರಿ ಅಂತ ಹಾಕನ ಪಪ್ಪ. ಏನು ಮಾಡ್ಲಿ? ಹೇಳ್ದೆ ಪಪ್ಪ, ಹರಿ ಕೃಷ್ಣ ಅಂತ ಹಾಕು ಅಂತ ಹೇಳ್ದೆ ಪಪ್ಪ.
ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದೆ, ಮಿರ್ಚಿ ಮಂಡಕ್ಕಿನ ತಿಂದು ಚಾ ಕುಡ್ದೆ.
ಹರೇ ಕೃಷ್ಣ ಅಂತ ದೇವರು ನನ್ನ ಮಗಳಂದ್ರೆ ಏನಂತ ತಿಳಿಯಲೆ? ಗಿಣಿಗೆ ಸೆಂತಾಗ ದನ ಮಾಡಿ ಮಗನ. ಹರೇ ಕೃಷ್ಣ ಅಂತ ದೇವರು ಅಚ್ಚ ಅಕ್ಷರದ ಬಿಟ್ಟು ಬರೇ ಹರಿ ಅಂತ ಅಕ್ಷರವ ಮಾನಿಗೇಡಿ ಮಗಳ.
ಆ ಪಿಂಡ್ರಿಕಿಗೆ ಹೇಳ್ದ ನಾನು, ಯಪ್ಪ ಅದು ನನ್ನ ತಪ್ಪಲ್ಲ ಪಪ್ಪ, ಅವ ಅದನಲ್ಲ, ಅವ ಅಚ್ಚ ಉಯ್ಯೋನು ಚಿಚಿ ಅಚ್ಚ ಹಾಕೋನು. ಯಪ್ಪ ನಾ ಹೇಳ್ದೆ ಪಪ್ಪ, ಹರಿ ಕೃಷ್ಣ ಅಂತ ಹಾಕು ಅಂತ ಹೇಳ್ದೆ ಪಪ್ಪ. ಅವ ಏನಂತ ಗೊತ್ತೇನ, ಅದು ಬಾಳ ಉದ್ದ ಆಕತ್ತ, ಕಟ್ ಮಾಡಿ ಇಟ್ಟ ಹಾಕಿನಂತ ಹರಿ ಅಂತ ಹಾಕನ ಪಪ್ಪ. ಏನು ಮಾಡ್ಲಿ?
ತಪ್ಪು ನಿಂದಲ್ಲವ, ಯಾಕಂದ್ರ ಈ ಭೂಮಿಗೆ ತಂದಿನಲ್ಲ ಮೊದಲು ನನಗ ಬುದ್ಧಿ ಇಲ್ಲ.
ಅದ್ ಇವಾಗ ಗೊತ್ತಾತ ನಿನಗ?
ಏ ಮಾವಾರ, ನಿಮಗೆ ಇವಳು ಬ್ಯಾಸರ ಆಗಿದ್ರ ನನ್ ಕೂಡ ಕಳಿಸ್ಕೊಡ್ರಿ, ಕರ್ಕೊಂಡು ಹೋಗಿ ಹೂವ ಹೂ ಜೋಪಾನ ಮಾಡ್ದಂಗ ಮಾಡ್ತೇನ್ರಿ ಮಾವಾರ.
ಪಾಪ ಎಂತ ಮಾತು
ಲೇ ಬೋಸುಡಿಕೆ ಮಗನ, ನನ್ನ ಮಗಳಂದ್ರೆ ಏನಂತ ತಿಳಿಯಲೆ? ಗಿಣಿಗೆ ಗಿಣಿಗೆ ಸೆಂತಾಗ ದನ ಮಾಡಿ ಮಗನ ಜಾಡ್ಸಿ ವಜ್ರ.
ಬೇಡ, ಮೊದ್ಲು ಹೋಗಿ ತಾನ ನೀನ್ ಸುಮ್ಮನೆ ಇರು.
ನಡೆಯುವ ಮಗಳ, ಮನಿ ಒಳಗೆ ನಡಿ.
ಹಾ ಹ್ಮ್
ಈ ಆಪನ ಕೊಟ್ಟ ನಿಂತ್ರ ನಾವು ಆಪಾಕ್ತಿವಿ.
ಹ್ಮ್ ಹೌದೌದು, ಬಾ ಬಾ, ಸೆಕೆಂಡ್ ಮಮ್ಮಿ ಕಾಯ್ತಿರ್ತಾಳ ಬಾ.
ನಡೆಯುವ ಮಗಳ, ಮನೆಗೆ ಹೋಗ ನಡಿ.
ಏ ಮುಸ್ರಿ ಮಾವ, ಇನ್ನು ಸ್ವಲ್ಪ ದಿನದಾಗ ನಿನ್ನ ಮಗಳಿಗೆ ಪ್ರೀತಿ ಪ್ರೇಮ ಅಂತ ಹುಚ್ಚು ಹಿಡಿಸಿ ಊರು ಬಿಟ್ಟು ಓಡಿಸ್ಕೊಂಡು ಹೋಗಿ ಮದುವೆ ಆಗ್ಲಿಲ್ಲ, ನನ್ನ ಹೆಸರು ಅರಿನೇ ಅಲ್ಲ. ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದೆ, ಮಿರ್ಚಿ ಮಂಡಕ್ಕಿನ ತಿಂದು ಚಾ ಕುಡ್ದೆ. ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದೆ, ಮಿರ್ಚಿ ಮಂಡಕ್ಕಿನ ತಿಂದು ಚಾ ಕುಡ್ದೆ. ಅಡಿಗೆಯಲ್ಲಿ ಹಾಕೊಂಡು ನಾ ಬೀಡಿ ಹಚ್ಚಿದ್ದೆ, ಆಕಿ ಕಂಡು ಆಕಿ ಕಂಡು ತಡ್ಕೊಳ್ಳಾರ್ದ ಕಣ್ಣೊಡ್ದೆ.